ಅವತ್ತು ನಮ್ಮ ಊರ ಹಬ್ಬದ ಬಿರಿಯಾನಿ ಚಂದ ಆಯ್ತಾನಪ್ಪ? ಹಾಂ,
ಸರ್, ಏನು ಇದಾಗಿಲ್ಲ ನೋಡಿ.
ಆಯ್ತಲ್ಲ.
ಅಲ್ಲ, ಕೆಲವೊಂದು ಕಡೆ ನಾನ್ ವೆಜ್ ತಿಂದ್ರೆ ಚೆನ್ನಾಗಿತ್ತು.
ಅಂದರೆ ಒಳ್ಳೆ ಇದು ಮೆಟೀರಿಯಲ್ ಒಳ್ಳೇದಿದ್ದು.
ಹೌದು, ಈ ಹೊರಗಡೆ ಕೆಲವೊಮ್ಮೆ ನಾನ್ ವೆಜ್ ತಿಂದ್ರೆ ಹೊಟ್ಟೆ ಹಾಳಾಗುತ್ತೆ, ಇದು ಭಾಳ ಚಂದ ಇತ್ತು ಸರ್.
ಏ ಒಳ್ಳೆ
ಬೇಗ ಶುರು ಮಾಡ್ಬಿಡೋಣ, ಏಕೆಂದ್ರೆ ಅಲ್ಲಿ ಪತ್ರಿಕಾ
ಅವರು. ಹಾಂ ಹಾಂ
ಕೇಳ್ತೀವಾ? ಕೇಳೋದಾ? ಈಗ ಸ್ಪೀಕರ್ ಜೊತೆ ನೀವು ಎರಡು ಮೂರು ಬಾರಿ ಮೀಟಿಂಗ್ ಮಾಡಿದ್ರಿ, ಪತ್ರ ಬರೆದಿದ್ರಿ, ಅಮಾನತು ಆದೇಶವನ್ನು ವಾಪಸ್ ಪಡಬೇಕು ಅನ್ನುವಂಥದ್ದು. ಏನೋ ಆ ರೀತಿ ಕ್ರಮವನ್ನು ಅವ್ರು ಕೈಗೊಳ್ತಾ ಇದ್ದಾರೆ, ಅದನ್ನ ನಿರ್ಧಾರವನ್ನು ನಿರ್ಧಾರದಿಂದ ವಾಪಸ್ ಬರ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇವತ್ತು ಬೇರೆ ಮೀಟಿಂಗ್ ಇದೆ.
ಇವತ್ತು ಸನ್ಮಾನ್ಯ ಸಭಾಧ್ಯಕ್ಷರು ಸಭೆಯನ್ನು ಕರೆದಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಲಾ ಮಿನಿಸ್ಟ್ರು ಮತ್ತು ನಾನು ಸ್ಪೀಕರ್ ಚೇಂಬರಲ್ಲಿ ಹದಿನೆಂಟು ಜನ ನಮ್ಮ ಶಾಸಕರ ಸಸ್ಪೆನ್ಷನ್ ಏನಿದೆ ಆ ಸಂಬಂಧಪಟ್ಟಂತೆ ಇವತ್ತು ಮಹತ್ವವಾದಂಥ ಸಭೆಯನ್ನು ನಾವು ಮಾಡ್ತಾಯಿದ್ದೀವಿ. ಕಳೆದ ಸುಮಾರು ಹತ್ತನ್ನೆರಡು ದಿನದಿಂದನೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆನೂ ಕೂಡ ಮಾತಾಡಿದ್ದೀನಿ, ಸ್ಪೀಕರ್ ಜೊತೆ ಒಂದು ಹತ್ತಾರು ಬಾರಿ ಮಾತಾಡಿದ್ದೀನಿ. ಕಳೆದ ನಾಲ್ಕು ದಿನದಿಂದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರೇ ನನ್ನ ಜೊತೆ ಫೋನ್ ಮಾಡಿ ಮಾತಾಡಿದ್ರು. ಲಾ ಮಿನಿಸ್ಟ್ರ್ ಜೊತೆನೂ ನಾನು ಮಾತಾಡಿದ್ದೀನಿ. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ, ವಿಧಾನಸಭೆ ಅಂತ ಹೇಳಿದ್ರೆ ಆಡಳಿತ ಪಕ್ಷ ಪಕ್ಷ ಎಷ್ಟು ಮುಖ್ಯನೋ ವಿರೋಧ ಪಕ್ಷನೂ ಅಷ್ಟೇ ಮುಖ್ಯ. ಈಗ ನಮ್ಮ ಹದಿನೆಂಟು ಜನ ಶಾಸಕರನ್ನು ಪ್ರಜಾಪ್ರಭುತ್ವದ ವಿರೋಧಿಯಾಗಿ ಅಮಾನತು ಮಾಡಿ ಅವರು ಯಾವುದೇ ಸಭೆ ಸಮಾರಂಭಕ್ಕೆ ಹೋಗಂಗಿಲ್ಲ ಅಂತೇಳಿ ಹೊಸ ಒಂದು ವಿಶೇಷವಾದಂಥ ಒಂದು ಆದೇಶವನ್ನು ಹೊರಡ್ ಹೊರಡಿಸಿ ಈ ಪ್ರಜಾಪ್ರಭುತ್ವದ ದೇಗುಲಕ್ಕೆ ಒಂದು ಅವಮಾನ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ದೃಷ್ಟಿಯಿಂದ ನಾನು ಪತ್ರನೂ ಕೂಡ ಈಗಾಗಲೇ ಸ್ಪೀಕರ್ಗೆ ಬರೆದಿದ್ದೀನಿ. ನೋಡಿ, ವಿಧಾನಸಭೆಯಲ್ಲಿ ಆ ಥರ ಗಲಾಟೆ ಆಗೋದು, ಪತ್ರಿ ಪೇಪರ್ ತೂರುವಂಥದ್ದು ಇದೇನು ಹೊಸ ಅಂತಲ್ಲ. ಇವತ್ತೇ ಫಸ್ಟ್ ಬಿ ಜೆ ಪಿಯವ್ರು ಒಬ್ಬರೇ ಮಾಡಿದರೆ ನೀವು ಕ್ರಮ ತೆಗೆದುಕೊಳ್ಳಿ. ಇದೊಂದು ಸಾವಿರ ಸರಿ ಆಗಿದೆ. ಇದಕ್ಕಿಂತ ದೊಡ್ಡ ಗಲಾಟೆಗಳು ಆಗಿದೆ, ತೊಡೆ ತಟ್ಟಿರೋದಾಗಿದೆ. ಸಿದ್ದರಾಮಯ್ಯನವರಿದ್ದಾಗ ಬಾಗಲ್ನೆಲ್ಲ ಒದ್ದಾಕಿದ್ದಾರೆ, ಸ್ಪೀಕರ್ನ ಸಭಾಪತಿಗಳನ್ನು ಎಳೆದು ಚೇರಿಂದ ಎಳೆದಾಕಿದ್ದಾರೆ. ಕಾಂಗ್ರೆಸ್ ಅದೆಲ್ಲ ಮಾಡಿದ್ದಾರೆ. ಆ ಸಂದರ್ಭದಲ್ಲೂ ನಾವು ಆಡಳಿತ ಪಕ್ಷವಾಗಿ ಸಂಯಮದಿಂದ ಇರಬೇಕು. ಆಡಳಿತ ಪಕ್ಷ ಸಂಯಮದಿಂದ ಸದನವನ್ನು ನಡೆಸಬೇಕು. ವಿರೋಧ ಪಕ್ಷ ನಾವಿರೋದೇ ಸರ್ಕಾರ ಮಾಡುವಂಥ ತಪ್ಪುಗಳನ್ನು ಜನಗಳ ಮುಂದೆ ಹೇಳೋಕ್ಕೆ ಇರೋದು. ಅದು ನೀವು ಬಗ್ಗಿಲ್ಲ ಅಂದಾಗ ನಾವು ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡೇಬೇಕಾಗ್ತೈತೆ. ಮಾಡುವಂಥದ್ದು ನಮ್ಮ ಧರ್ಮ, ಕರ್ತವ್ಯ. ಆ ಕರ್ತವ್ಯವನ್ನು ಮಾಡಿದ್ದೀವಿ. ಅದರಲ್ಲಿ ಏನಾದರೂ ಲೋಪ ಆಗಿದ್ದರೆ, ನಿಮಗೆ ಅದರಲ್ಲಿ ಮುಜುಗರ ಆಗಿದ್ದರೆ ಅದನ್ನು ಸದನ ನಡೆಯೋ ದೃಷ್ಟಿಯಿಂದ ಅಲ್ಲೇ ಅದನ್ನು ಕ್ಷಮಿಸಿ ಸದನಕ್ಕೆ ಅನುವು ಮಾಡಿಕೊಡ್ಬೇಕಾಯಿತು. ಆದರೆ ಅವರನ್ನು ಆರು ತಿಂಗಳು ಸಸ್ಪೆಂಡ್ ಮಾಡಿರುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ ಅನ್ನೋ ಮಾತನ್ನು ನಾನು ಸ್ಪೀಕರ್ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಹೇಳಿದ್ದೀನಿ. ಅವರು ಕೂಡ ಇದನ್ನು ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ. ಸ್ಪೀಕರ್ ಅವರು ಕಳೆದ ನಾಲ್ಕೈದು ದಿನದಿಂದ ಫೋನ್ ಮಾಡಿ ನನಗೆ, ಅವರೇ ಫೋನ್ ಮಾಡಿದರು. ಫೋನ್ ಮಾಡಿ ಇಲ್ಲ ಇದನ್ನು ಇದನ್ನು ಒಂದು ರೀತಿ ಇದನ್ನು ಮುಗಿಸೋಣ, ನೀವು ಬಂದರೆ ಮಾತಾಡಿ ಇದನ್ನು ಮುಗಿಸೋಣ ಅಂತ ಹೇಳಿದ್ರು. ನಾವು ಇಲ್ಲ, ಎಲ್ಲರನ್ನೂ ನೀವು ಲಾ ಮಿನಿಸ್ಟ್ರು ಇದ್ದಾರೆ, ಮುಖ್ಯಮಂತ್ರಿ ಎಲ್ಲರೂ ಜೊತೆ ಮಾತಾಡಿ ಇದಕ್ಕೆ ಒಂದು ಅಂತ್ಯ ಕಾಣಿಸೋಣ ಅಂತ ಹೇಳಿದ್ದೀನಿ. ಅದೇ ರೀತಿ ಇವತ್ತು ಸಭೆಯನ್ನು ಕರೆದಿದ್ದಾರೆ. ನನಗನ್ಸುತ್ತೆ ಈಗಾಗಲೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಎಲ್ಲ ಮಾತಾಡಿದ್ದಾರೆ ನನ್ನ ಜೊತೆ. ಸೊ ಇದು ಹದಿನೆಂಟು ಜನ ಶಾಸಕರ ಏನು ಅಮಾನತಿದೆ ಆರು ತಿಂಗಳು, ಅದು ವಾಪಸ್ ಪಡಿತಾರೆ ಅನ್ನೋ ಪೂರ್ತಿ ವಿಶ್ವಾಸ ನನಗಿದೆ. ಈಗಾಗಲೇ ಅದ್ರ ಬಗ್ಗೆ ಆ ಥರದ ಮಾತುಕತೆಗಳು ನಾನು ಅವರೆಲ್ಲರ ಜೊತೆನೂ ಮಾತಾಡಿದ್ದೀನಿ, ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ.
ಸರ್, ಇದು ಸದನದಲ್ಲಿ ಸ್ಪೀಕರ್ ಪರಮಾಧಿಕಾರ. ಆದರೆ ಕ್ಯಾಬಿನೆಟ್ ಒಂದು ತೀರ್ಮಾನ ತಗೊಂಡಿದ್ದಾರಂತೆ ಅವರು, ಸಿ ಮುಖ್ಯಮಂತ್ರಿಗಳಿಗೆ ಇದು ಕೊಡಬೇಕು ಅಂತೇಳಿ, ಅಂದರೆ ಅವರೇ ಇದನ್ನು ತೀರ್ಮಾನ ಮಾಡಲಿ ಅಂತೇಳಿ. ಸ್ಪೀಕರ್ ಪರಮಾಧಿಕಾರ ಇರುವಾಗ ಸಿ ಸಿ ಎಮ್ಗೆ ಹೇಗೆ ಇದು ಕೊಡ್ತಾರೆ?
ನೋಡಿ, ಇದನ್ನು ಪ್ರಪೋಸ್ ಮಾಡಿ ಅನುಮೋದನೆ ಮಾಡಿರುವಂಥದ್ದು ಸದನ. ಸದನದ ನಾಯಕರು ಮುಖ್ಯಮಂತ್ರಿ ಇರೋದ್ರಿಂದ ಮೋಸ್ಟ್ಲಿ ಅವ್ರಿಗೆ ಕೊಟ್ಟಿರ್ಬೋದು. ಅಲ್ಟಿಮೇಟಾಗಿ ಈಗ ಸಭೆ ಕರೆದಿದ್ದಾರಲ್ಲ, ಈ ಸಭೆಯಲ್ಲಿ ತೀರ್ಮಾನ ಆದಮೇಲೆ ಅದನ್ನು ಸ್ಪೀಕರ್ ಅವರ ಕಾರ್ಯಾಲಯ ಯಾವ ರೀತಿ ಅದನ್ನು ಆದೇಶ ಹೊರಡಿಸ್ಬೇಕು ಅಂತ ಸ್ಪೀಕರ್ ಅವರ ಕಾರ್ಯಾಲಯ ತೀರ್ಮಾನವನ್ನು ಮಾಡ್ತತೆ. ನನಗೆ ಪೂರ್ತಿ ವಿಶ್ವಾಸ ಇದೆ. ಸ್ಪೀಕರ್ ಅವರು ಮಾತಾಡಿರೋ ಧಾಟಿಯನ್ನು ನೋಡಿದಾಗ ಪೂರ್ತಿ ವಿಶ್ವಾಸ ಇದೆ, ವಾಪಸ್ ಪಡಿತಾರೆ ಅನ್ನೋದು. ನಾನು ಕೂಡ ಸತತವಾಗಿ ಕಳೆದ ಹದಿನೈದು ಇಪ್ಪತ್ತು ದಿನದಿಂದನೂ ಕೂಡ ಭಾಳ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ನಮ್ಮ ಶಾಸಕರು ಸಭೆಯಲ್ಲಿ ಭಾಗವಹಿಸಬೇಕು, ಅವರ ಅಮಾನತು ಆರು ತಿಂಗಳ ಅಮಾನತು ವಾಪಸ್ ಪಡಿಬೇಕು ಅನ್ನೋದು ನನ್ನ ಮಾತುಗಳನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸಿದ್ದೀನಿ. ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಇವತ್ತು ಆಗ್ತೈತೆ ಅನ್ನೋ ವಿಶ್ವಾಸ ನನಗಿದೆ.
ರಾಜಭವನದಿಂದ ಏನಾದ್ರು ಸುದ್ದಿ ಏನಾದ್ರು ಬಂದರೆ ಸಾಧ್ಯತೆ ಇದೆ? ನೀವು ಮನವಿ ಮಾಡಿದ್ರ ಸರ್?
ಇಲ್ಲ ನೋಡಿ, ನಾವು ಯಾವಾಗ ಸ್ಪೀಕರ್ ಅವರು ಡಿಲೇ ಆಯಿತು ಆ ದೃಷ್ಟಿಯಿಂದ ನಾವು ಎಲ್ಲ ಕಡೆ ರಾಜಭವನ ಇರ್ಬೋದು, ಬೇರೆ ಬೇರೆ ನಮ್ಮ ಪಾಸಿಬಿಲಿಟೀಸ್ ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲೆಲ್ಲ ಕೂಡ ನಾವು ಬಾಗಿಲನ್ನು ತಟ್ಟಿದ್ದೀರಿ. ಅಲ್ಟಿಮೇಟಾಗಿ ಸ್ಪೀಕರ್ ಅವರು ಫೋನ್ ಮಾಡಿ ಇಲ್ಲ ಇದನ್ನು ಇಲ್ಲೇ ಬಗೆಹರಿಸೋಣ ಅಂತ ಹೇಳಿರೋದ್ರಿಂದ ನಾನು ಅವರ ಅವರಿಗೆ ಗೌರವ ಕೊಟ್ಟು, ಸ್ಪೀಕರ್ ಸ್ಥಾನಕ್ಕೆ ಗೌರವ ಕೊಟ್ಟು ಒಪ್ಕೊಂಡಿದ್ದೀರಿ. ನಾವು ಸ್ಪೀಕರ್ ಅವರು ಇದನ್ನು ವಾಪಸ್ ಪಡೀತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಇವಾಗ ಕೋವಿಡ್ ಜಾಸ್ತಿ ಆಗ್ತಾ ಇದೆ, ಬೆಂಗಳೂರಲ್ಲಿ ಕೂಡ ಸಾವಾಗಿದೆ. ವಿಪಕ್ಷ ಆಗಿ ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಾ ಸರ್?
ಸರ್ಕಾರ ಕೂಡಲೇ ಮುಂಗ್ರ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ರೂಲ್ಸ್ ಏನಿದೆ, ಜನಸಂದಣಿ ಪ್ರದೇಶಗಳೇನಿದೆ, ಅದ್ರ ಮೇಲೆ ಯಾವ ರೀತಿ ನಿಬಂಧನೆಗಳ ಕೊಡಬೇಕು ಮತ್ತು ಅದಕ್ಕಿಂತ ಮುಖ್ಯವಾಗಿ ನಿಬಂಧನೆಗಿಂತ ಹೆಚ್ಚಾಗಿ ಆಸ್ಪತ್ರೆಗಳಿಗೆ ಔಷಧಿ, ಬೆಡ್, ಆಕ್ಸಿಜನ್ ಬೆಡ್ಡು ಇಂಪಾರ್ಟೆಂಟ್. ಇದಕ್ಕೆ ಆಕ್ಸಿಜನ್ ಬ್ರೆ ಬೆಡ್ ಆಕ್ಸಿಜನ್ ಬ್ರೆಡ್ಡನ್ನು ಬೆಡ್ ಬೆಡ್ಗಳನ್ನು ರೆಡಿ ಮಾಡಬೇಕು, ವೆಂಟಿಲೇಟರ್ಸು ರೆಡಿ ಮಾಡಬೇಕು. ಹಿಂದೆ ಇದೆಲ್ಲ ಇತ್ತು, ಅದೇನೋ ನಮ್ಮ ಮೂಲೆ ಗುಂಪಾಗಿರ್ಬೋದು. ಅದಕ್ಕೆಲ್ಲ ಅದಕ್ಕೆ ಇಮಿಡಿಯೇಟಾಗಿ ಹಣ ಬಿಡುಗಡೆ, ಇಂಪಾರ್ಟೆಂಟ್ ಹಣ ಬಿಡುಗಡೆ ಆಗಬೇಕು. ಹಣ ಕೂಡಲೇ ಎಲ್ಲ ಆಸ್ಪತ್ರೆಗಳಿಗೆ ಹಣ ಬಿಡುಗಡೆ ಮಾಡಿ ವೆಂಟಿಲೇಟರ್ಸು ಯು ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕೂಡಲೇ ಅದನ್ನು ತಯಾರಿ ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟರೆ ಇಮಿಡಿಯೇಟಾಗಿ ಸಾವು ನೋವುಗಳನ್ನು ಕಡಿಮೆ ಮಾಡ್ಬೋದು. ಈಗಾಗಲೇ ಹಿಂದೆ ಕೋವಿಡ್ ಬಂದಿತ್ತಲ್ಲ ನಮ್ಮ ಕಾಲದಲ್ಲಿ, ಆ ಥರದ್ದೇನು ಸಾಧ್ಯ ಇಲ್ಲ. ಯಾಕಂದರೆ ಅವಾಗ ಮೆಡಿಸಿನ್ ಇರಲಿಲ್ಲ, ವ್ಯಾಕ್ಸಿನ್ ಇರಲಿಲ್ಲ. ಈಗ ವ್ಯಾಕ್ಸಿನ್ ಇದೆ, ಅದರಿಂದ ಕ್ಯೂರ್ ಮಾಡೋದು ಈಸಿ. ನರೇಂದ್ರ ಮೋದಿಯವರು ನಮ್ಮ ದೇಶದಲ್ಲೇ ವ್ಯಾಕ್ಸಿನ್ ತಯಾರು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈಗಲೇ ಆ ವ್ಯಾಕ್ಸಿನ್ ತಯಾರು ಮಾಡುವಂಥ ಏನು ಸಂಸ್ಥೆಗಳಿದೆ ಅದ್ರ ಜೊತೆ ಮಾತುಕತೆ ಆಡಿ ವ್ಯಾಕ್ಸಿನನ್ನು ಸ್ಟಾಕ್ ಮಾಡುವಂಥದ್ದು ಒಳ್ಳೆಯದು ಅನ್ನೋ ಸಲಹೆಯನ್ನು ಕೊಡ್ತಾಯಿದ್ದೀನಿ. ಬಂದಿದ್ದಾರನಪ್ಪ? ಇನ್ನೂ ಬಂದಿಲ್ಲ. ಸ್ಪೀಕರ್ ಬಿಟ್ಟು ಯಾರು ಬಂದಿಲ್ಲ ಅಂತ.
ಸ್ಪೀಕರ್ ಬಂದವ್ರೆ.
ಹ್ಞೂ ಕಾಫಿ ಕುಡೀರಿ. ಕುಡಿದ್ರ? ಕೊಟ್ರಾ? ಏನು ಸಬ್ಜೆಕ್ಟ್ ಬೇರೆ?
ಸಬ್ಜೆಕ್ಟು ಮೀಟಿಂಗ್ ಫೇಲ್ ಆದ್ರೆ ಸಬ್ಜೆಕ್ಟ್ಸ್ ಮೀಟಿಂಗ್ ಫೇಲ್ ಆಗೋದು ಫೇಲ್ ಆಗುವಂಥದ್ದು ಅಲ್ಲ ಅನ್ಸುತ್ತೆ ಇದೆಲ್ಲ.
ಫೇಲ್ ಆಗಲಿ ಅಂತೀಯ?
ಎಮ್ ಎಲ್ ಎಗಳು ಬಹಳ ಕಷ್ಟ ಆಗಿದೆ, ಫೇಲ್ ಆಗೋದು ಬೇಡ ನೀವು ಕೇಳಿದ್ರಲ್ಲ.
ಏನಾಗಲ್ಲ ಬಿಡಿ ಸರ್.
ಇಲ್ಲ, ನಾನು ಮಾತಾಡಿದ್ದೀನಿ, ಎಲ್ಲರೂ ಮಾತಾಡಿ ಭಾಳ ದಿನದಿಂದ ಮಾತಾಡಿದ್ದೀನಿ. ಏನು ಇವತ್ತೇ ಅಂತ ಇಲ್ಲ, ಭಾಳ ದಿನದಿಂದ ಮಾತಾಡಿದ್ದೀನಿ. ಮಾತಾಡಿ ಅದಕ್ಕೊಂದು ಅಂತಿಮ ರೂಪ ತಂದಿದ್ದೀರಿ. ಇವತ್ತು ಆಗಬೇಕಷ್ಟೆ, ಗ್ಯಾರಂಟಿ ಆಗುತ್ತೆ.
ಆಗುತ್ತೆ
ಸ್ಪೀಕರನ್ನು ಹಜ್ಗೆ ಹೋಗ್ತಾರಂತೆ.
ಹಾಂ, ಹೋಗ್ತಾರೆ. ಒಂದು ಇಪ್ಪತ್ತು ದಿನ ಒಂದು ನಾಳೆ ಹೋಗ್ತಾರೆ.
Session date sir next session date ನೆಕ್ಸ್ಟ್ಗೆ ಜುಲೈ
ಹ್ಞೂ
ಮಳೆಗಾಲದಲ್ಲಿ ಮುಂದಿನ ತಿಂಗಳು.
ಜುಲೈ
ಜುಲೈಲಿ
ಜೂನ್ ಜೂನ್ಗಾಗತ್ತಾ ಜುಲೈಗ?
ಗೊತ್ತಿಲ್ಲ.
ಮಳೆಗಾಲ ಅಧಿವೇಶನ.
ಹ್ಞೂ ಇನ್ನು ಕೋವಿಡ್ ಇದೆಯಲ್ಲ, ಕಾಫಿ ಕೊಡಕ್ಕೆ ಹೇಳ ಎಲ್ಲರಿಗೂ. ಬಂದ್ರಂತ ಯಾರನ?
ಅಲ್ಲ, ಬೆಳಗ್ಗೆನೆ ಬಂದ್ರು, ಬೆಳಗ್ಗೆನೆ ಬಂದ್ರು.
ಹೊರಟಿ ಬಂದವರಂತೆ.
ಹೊರಟಿ.
ಅದು ಬೆಳಗ್ಗೆ ಕಾರ್ಯಕ್ರಮ ಇತ್ತು, ವಿಧಾನಸೌಧದಲ್ಲಿ ಟೂರ್ ಅಂಡ್ ಗೈಡ್. ಬೆಳಗ್ಗೆ.
ಮಾಡ್ಲಾ ಫಸ್ಟಿಂದ?